ನಿಮ್ಮ ರಾಹುಲ್ ಗಾಂಧಿ ಅವರು ಹೇಳಿದ್ರಲ್ಲ ಹಿಂದುತ್ವ ಅಂತಂದರೆ ನಫ್ರತ್ ನಫ್ರತ್ ಅಂತ ಅವರ ಗುಲಾಮರಾಗಿ ನೀವು ಹಿಂದುತ್ವದ ಮೇಲೆ ಗದಾ ಪ್ರಹಾರವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ ಇದನ್ನು ಈ ದೇಶದ ಜನ ಸಹಿಸ್ಕೊಳ್ಳೋದಿಲ್ಲ ಈ ಮಾತನ್ನು ಬೇಗ ವಾಪಸ್ ತೆಗೆದುಕೊಳ್ಳಿ ನೀವು ಏನು ಮಾಡಿದರೂ ಕೂಡ ಈ ರಾಜ್ಯದಲ್ಲಿ ಆರ್ ಎಸ್ ಎಸ್ನ ಒಂದು ತೃಣವನ್ನು ನೀವು ಕದಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಹೇಳ ರಾಜ್ಯದ ಸಚಿವರೊಬ್ಬರು ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ ನ ವಿಚಾರವಾಗಿ ನಾಲಿಗೆ ಅರಿಬಿಟ್ಟಿದ್ದಾರೆ ಹಲವು ಬಾರಿ ಅವರು ಹೇಳಿದ್ದನ್ನು ಕೇಳಿದ್ದೇನೆ ಆರ್ ಎಸ್ ಎಸ್ ಚಡ್ಡಿ ಸಂಘಟನೆ ಎಂದಿದ್ದನ್ನು ಕೇಳಿದ್ದೇನೆ ಆರ್ ಎಸ್ ಎಸ್ ಸಂಘಟನೆ ದೇಶದಲ್ಲಿ ನೂರು ವರ್ಷಗಳ ಕಾಲ ತನ್ನ ಸೇವೆಯನ್ನು ಮಾಡಿದೆ ಇವತ್ತು ನೀವು ಹೇಳಿದ್ದೀರಿ ನೀವು ಯಾರನ್ನ ಓಲೈಕೆ ಮಾಡ್ತಿದ್ದೀರೋ ಅವರು ಆರ್ ಎಸ್ ಎಸ್ ಸಂಘಟನೆ ಬಲವಾಗಿ ಈ ದೇಶದಲ್ಲಿ ಬೇರೂರಿಲ್ಲ ಅಂದಿದ್ರೆ ನಿಮ್ಮ ಚಡ್ಡಿಯೂ ಪಾಕಿಸ್ತಾನದಲ್ಲಿ ಇರ್ತಿತ್ತು ಇವತ್ತು ಈ ದೇಶವೇ ಪಾಕಿಸ್ತಾನ ಆಗಿರ್ತಿತ್ತು ಈಗಲೂ ನಾವು ದೇಶ ಮೊದಲು ಅಂತೇವೆ ಸಂವಿಧಾನವೇ ನಮ್ಮ ಸರ್ವಸ್ವ ಅಂತೇವೆ ಆದರೆ ನೀವು ಯಾರನ್ನ ಓಲೈಕೆ ಮಾಡ್ತಿದ್ದೀರಿ ಅಂತ ನೀವು ಹೇಳಿ ಜನರಿಗೆ ಯಾರು ನಮಗೆ ಕೊರೋನ್ ಮೊದಲು ಅಂತಾರೋ ನೀವು ಅವರನ್ನು ಓಲೈಕೆ ಮಾಡಲಿಕ್ಕೆ ವೋಟ್ ಬ್ಯಾಂಕ್ಗಾಗಿ ಈ ರೀತಿಯ ತಂತ್ರಗಾರಿಕೆಯನ್ನು ಮಾಡ್ತೀವಿ ಪ್ರಿಯಾಂಕ್ ಖರ್ಗೆ ಇಷ್ಟೇನು ಬುದ್ಧಿವಂತರು ಅಲ್ಲ ಅವ್ರಿಗೇನಾಗಿದೆ ಅಂದರೆ ಪತ್ರಿಕೆಗಳಲ್ಲಿ ಹೆಡ್ಲೈನ್ ಬರಬೇಕು ಒಂದು ನಾನು ಹೇಳಿದ್ದು ಮಾತು ಹೆಡ್ಲೈನ್ಗಳಲ್ಲಿ ಬರಬೇಕು ಅಷ್ಟೇ ಅವರಿಗೆ ಪ್ರಚಾರ ಪ್ರಿಯ ಅಪ್ಪರ್ ಚೇಂಬರ್ ಟೋಟಲಿ ಖಾಲಿ ನಾನು ಹೇಳ್ತೇನೆ ಆರ್ ಎಸ್ ಎಸ್ ದೇಶ ಮೊದಲು ಮತ್ತು ದೇಶ ಸುಭದ್ರವಾಗಿರಬೇಕು ಅಂತ ಕೆಲಸ ಮಾಡ್ತಕ್ಕಂಥ ಒಂದು ಸಂಘಟನೆ ಆದರೆ ನೀವು ಆರ್ ಎಸ್ ಎಸ್ ಅನ್ನೆಲ್ಲ ನೀವು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ನೀವು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದೇ ಹಿಂದುತ್ವವನ್ನು ಯಾಕೆ ಅಂತಂದ್ರೆ ನಿಮ್ಮ ನಾಯಕ ರಾಹುಲ್ ಗಾಂಧಿ ಪಾರ್ಲಿಮೆಂಟ್ನಲ್ಲಿ ನಿಂತು ಹಿಂದುತ್ವ ಅಂದ್ರೆ ಹಿಂಸೆ ಹಿಂಸೆ ನಫರತ್ ನಫರತ್ ಅಂದವರ ಗುಲಾಮಗಿರಿ ಮಾಡ್ತಕ್ಕಂಥ ನೀವು ಇನ್ನೇನು ತಾನೆ ಹೇಳಬಲ್ಲರಿ ಆರ್ ಎಸ್ ಎಸ್ ಇವತ್ತು ದೇಶವ್ಯಾಪಿ ತನ್ನ ಶಕ್ತಿ ಇದೆ ನಾನು ಒಂದು ಮಾತನ್ನು ಹೇಳ್ತೇನೆ ಕಾಂಗ್ರೆಸ್ ಸತ್ತು ಹೋಗಬಹುದು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರತಕ್ಕಂಥ ಸಂವಿಧಾನ ಸಾಯೋದಿಲ್ಲ ನ್ಯಾಯಾಲಯಗಳು ಸಾಯೋದಿಲ್ಲ ಇವತ್ತು ನ್ಯಾಯವನ್ನು ಎತ್ತಿ ಹಿಡಿಯತಕ್ಕಂಥ ನ್ಯಾಯಾಲಯಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಾವು ನಂಬಿದ್ದೇವೆ ಅದರ ಮೂಲಕ ಈ ದೇಶವನ್ನು ಆಡಳಿತ ಮಾಡ್ತೇವೆ ಆದರೆ ಕಾಂಗ್ರೆಸ್ ಪಕ್ಷ ಕೇವಲ ವೋಟ್ ಬ್ಯಾಂಕ್ಗಾಗಿ ನಿಮ್ಮ ತೆವಲುಗಳಿಗಾಗಿ ದೇಶವನ್ನು ಒಡೆಯತಕ್ಕಂಥ ಕೆಲಸವನ್ನು ನೀವು ಮಾಡ್ತಿದ್ದೀರಿ ಆರ್ ಎಸ್ ಎಸ್ ದೇಶ ಒಡೆಯುವ ಕೆಲಸವನ್ನು ಯಾವತ್ತೂ ಮಾಡೋದಿಲ್ಲ ನಮಗೆ ನಾವು ಭಾರತ್ ಮಾತಾಕಿ ಜೈ ಅಂದರೆ ನೀವೇನಂತೀರಿ ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಪ್ರಿಯಾಂಕಾ ಗಾಂಧಿಗೆ ಜೈ ಅಂತೀರಿ ನೀವು ನಮ್ಮದು ಅದಿಲ್ಲ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಸವಣ್ಣನವರಿಗೆ ಜೈ ಅಂದ್ರೆ ನೀವು ರಾಹುಲ್ ಗಾಂಧಿ ರಾಜೀವ್ ಗಾಂಧಿ ಜಿಂದಾಬಾದ್ ಅಂತೀರಿ ನಮಗೂ ನಿಮಗೂ ಇರತಕ್ಕಂಥ ವ್ಯತ್ಯಾಸ ಇದು ಯಾಕೆಂತಂದ್ರೆ ದೇಶಕ್ಕಾಗಿ ಬದುಕುವ ಆರ್ ಎಸ್ ಎಸ್ ಅನ್ನ ನೀವು ಬ್ಯಾನ್ ಮಾಡಲಿಕ್ಕೆ ಆಗೋದಿಲ್ಲ ನೀವು ಮಾತ್ರ ಅಲ್ಲ ಹಿಂದೆ ಬಹಳಷ್ಟು ಕಾಂಗ್ರೆಸ್ನವರು ಪ್ರಯತ್ನ ಮಾಡಿ ಆಗಿದೆ ಬ್ಯಾನ್ ಮಾಡಿದ್ದು ಉಂಟು ಮತ್ತೆ ವಾಪಸ್ ಸುಮ್ಮನೆ ತೆಗೆದುಕೊಂಡಿದ್ದು ಉಂಟು ಇನ್ನೂ ಒಂದು ಮಾತನ್ನು ಹೇಳಿದಿರಿ ನನಗೆ ಅಧಿಕಾರ ಇದ್ದಿದ್ರೆ ನಾನೇ ಬ್ಯಾನ್ ಮಾಡಿಬಿಡ್ತೀನಿ ಅಂತ ನಿಮ್ಮ ನಿಮ್ಮ ಹಣೆಯಲ್ಲಿ ಬರದೇ ಇಲ್ಲ ನಾನು ಹೇಳ್ತೇನೆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ತೆವಲುಗಳಿಗೆ ತೆರೆ ಎಳೆದು ಬಿಡಿ ಈ ದೇಶದ ಒಂದು ದೊಡ್ಡ ಸಂಘಟನೆ ಇವತ್ತು ಯಾವುದಾದ್ರೂ ಇದ್ರೆ ನೂರು ವರ್ಷಗಳು ಈ ದೇಶದ ಸೇವೆ ಮಾಡಿದ್ರೆ ಅದು ಆರ್ ಎಸ್ ಎಸ್ ನಿಮಗೆ ನಿಮ್ಮ ಅವಿವೇಕವನ್ನು ನೀವು ಪ್ರದರ್ಶನ ಮಾಡ್ತಿದ್ದೀರಿ ಒಂದು ದಿನ ನಿಮ್ಮದು ಹೆಡ್ಲೈನ್ ಬರ್ಬೋದು ಅಷ್ಟೇ ಆದರೆ ನಿಮ್ಮಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂತಂದ್ರೆ ನಿಮ್ಮ ಚಿಂತನೆಗಳು ಕೇವಲ ನೆಗೆಟಿವ್ ಇದನ್ನು ಕೊಡಬಹುದು ಅಷ್ಟೇ ಬರ್ತೋ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಇಲ್ಲವೇ ಇಲ್ಲ ಎಲ್ಲಕ್ಕಿಂತ ಮಿಗಿಲಾಗಿ ನೀವು ಅಧಿಕಾರಕ್ಕೆ ಮತ್ತೇನು ಬಂದಿದ್ದೀರಲ್ಲ ಇದು ನೀವು ಓದಿ ಪಾಸ್ ಮಾಡಿ ಡಿಗ್ರಿ ತಗೊಳ್ಳೋ ಥರ ಅಲ್ಲ ಇದು ಏನೋ ಅಪ್ಪನ ಆಶೀರ್ವಾದದಲ್ಲಿ ನೀವು ಮಂತ್ರಿ ಆಗಿದ್ದೀರಿ ಅದಕ್ಕಾಗಿ ಯಾರೋ ಹೇಳಿಕೊಟ್ಟಿದ್ದನ್ನು ಹರಿಬಿಟ್ಟು ಪತ್ರ ಬರೆದು ಏನೋ ಶಬಾಷ್ಗಿರಿ ಗಿಟ್ಟಿಸ್ತಿದ್ದೀನಿ ಅಂತ ನೀವು ತಿಳ್ಕೊಳ್ಬೇಡಿ ನಿಮ್ಮ ಇಂಥ ಹೇಳಿಕೆಗಳನ್ನು ಮೂರು ಕಾಸು ಗೌರವವನ್ನು ನಮ್ಮ ನಮ್ಮ ಜನರು ನಿಮಗೆ ಕೊಡೋದಿಲ್ಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಬಗ್ಗೆ ನಿಮಗೇನಾದರೂ ಗೌರವ ಇದ್ದರೆ ಸಂವಿಧಾನದ ಗೌ ಮೇಲೆ ಗೌರವವಿದ್ದರೆ ಈ ದೇಶದ ಮೇಲೆ ಗೌರವ ಇದ್ದರೆ ನೀವು ಈ ದೇಶವೇ ಮೊದಲು ಅಂತಕ್ಕಂಥ ಸಂಘಟನೆ ಆರ್ ಎಸ್ ಎಸ್ ಅನ್ನು ನೀವು ಗೌರವಿಸಬೇಕಾಗಿತ್ತು ಅದು ಬಿಟ್ಟು ಯಾವುದು ಓಟಿನ ರಾಜಕಾರಣಕ್ಕಾಗಿ ನೀವು ಯಾರನ್ನು ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ ನೀವು ನಿಮ್ಮ ರಾಹುಲ್ ಗಾಂಧಿ ಅವರು ಹೇಳಿದ್ರಲ್ಲ ಹಿಂದುತ್ವ ಅಂತಂದ್ರೆ ನಫ್ರತ್ ನಫ್ರತ್ ಅಂತ ಅವರ ಗುಲಾಮರಾಗಿ ನೀವು ಹಿಂದುತ್ವದ ಮೇಲೆ ಗದಾ ಪ್ರಹಾರವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ ಇದನ್ನ ಈ ದೇಶದ ಜನ ಸಹಿಸ್ಕೊಳ್ಳೋದಿಲ್ಲ ಈ ಮಾತನ್ನು ಬೇಗ ವಾಪಸ್ ತೆಗೆದುಕೊಳ್ಳಿ ನೀವು ಏನು ಮಾಡಿದರೂ ಕೂಡ ಈ ರಾಜ್ಯದಲ್ಲಿ ಆರ್ ಎಸ್ ಎಸ್ನ ಒಂದು ತೃಣವನ್ನು ನೀವು ಕದಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ